ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವಿಧಗಳಲ್ಲಿ 21 ಇರುವುದನ್ನು ನಾವೆಲ್ಲ ತಿಳಿದುಕೊಳ್ತಾ ಇದ್ದೀವಿ. ಅದರಲ್ಲಿ ಸುಮಾರು ವಿಶೇಷ ಚೇತನ ವಿಧಗಳನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಪರಿಚಯ ಮಾಡ್ತಾ ಹೋಗ್ತಾ ಇದೆ. ಅದರಂತೆ ಪ್ರತಿದಿನ ನಾವು ಒಂದೊಂದು ಅಂಗವಿಕಲತೆಯ ಬಗ್ಗೆ ತಮಗೆ ತಿಳಿಸುವ ಪ್ರಯತ್ನ ಮತ್ತು ತಮಗೆ ಜಾಗೃತಿ ಅಂದರೆ ಅದರ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದೆ. ಈ ಒಂದು ಅಂಗವಿಕಲತೆ ಇರತಕ್ಕಂಥ ವಿಧಗಳನ್ನು ತಾವೆಲ್ಲ ನಮ್ಮ ಚಾನಲ್ ನೋಡಿ ತಿಳಿದುಕೊಳ್ಳುವ ಮೂಲಕ ನಿಮ್ಮ ಸುತ್ತಮುತ್ತ ಮತ್ತು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಪಕ್ಕದಲ್ಲಿ ಮನೆಯ ಆಜುಬಾಜಲ್ಲಿ ಯಾರಾದರೂ ಅಂಗವಿಕಲತೆ ಸಂಬಂಧಪಟ್ಟಂಥ ಇಂಥ ಅಂಗವಿಕಲರಿದ್ದರೆ ಅವರಿಗೆ ಇರ್ತಕ್ಕಂಥ ಯೋಜನೆಗಳ ಬಗ್ಗೆ ಮತ್ತು ಅಂಗವಿಕಲತೆಯ ಆ ಸ್ವರೂಪದ ಬಗ್ಗೆ ತಿಳುವಳಿಕೆ ನೀಡೋದ್ರ ಮೂಲಕ ಅಥವಾ ನಮ್ಮ ವಿಡಿಯೋನ ಅವರಿಗೆ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಸಹಿತ ಈ ಒಂದು ಅಂಗವಿಕಲತೆ ಬಗ್ಗೆ ತಿಳಿದುಕೊಳ್ಳಲು ಸಹಾಯ ಮಾಡಬೇಕಂತ ಕೇಳಿಕೊಂಡು ಇವತ್ತಿನ ದಿನ ಒಂದು ಅಂಗವಿಕಲತೆ ಸ್ವರೂಪದ ಬಗ್ಗೆ ತಮಗೆ ಚರ್ಚೆ ಮಾಡಲು, ತಮ್ಮ ಜೊತೆಗೆ ಹಂಚ್ಕೊಳ್ಳಲು ಈ ಒಂದು ವರದಿ ಮಾಡ್ತಾಯಿದ್ದೀನಿ. Autism spectrum disorder ASD ಅಥವಾ ಸರಳವಾಗಿ ಆಟಿಸಮ್ ಪುನರಾವರ್ತಿತ, ನಿರ್ಬಂಧಿತ ಮತ್ತು ಹೊಂದಿಕೊಳ್ಳದ ನಡವಳಿಕೆ, ಆಸಕ್ತಿಗಳು ಮತ್ತು ಚಟುವಟಿಕೆಗಳ ಮಾದರಿಗಳು, ಹಾಗೆ ಸಾಮಾಜಿಕ ಸಂವಹನ ಮತ್ತು ಸಾಮಾಜಿಕ ಸಂವಹನದಲ್ಲಿನ ತೊಂದರೆಗಳಿಂದ ನಿರೂಪಿಸಲ್ಪಟ್ಟ ನರ ಬೆಳವಣಿಗೆ ಅಸ್ವಸ್ಥತೆಯಾಗಿದೆ. ಸಂವೇದನಾ ಸಂಸ್ಕರಣಾ ವ್ಯತ್ಯಾಸಗಳು ಸಾಮಾಜಿಕ ಸಂಬಂಧಗಳನ್ನು ಅಭಿವೃದ್ಧಿಪಡಿಸುವುದು ಅಥವಾ ದೈನಂದಿನ ಜೀವನದ ವಾದ್ಯ ಚಟುವಟಿಕೆಗಳನ್ನು ನಿರ್ವಹಿಸುವಂತಹ ವಿಭಿನ್ನ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಣೆಯನ್ನು ದುರ್ಬಲಗೊಳಿಸಬಹುದು. ಆಟಿಸಮ್ ಇದ್ರ ಬಗ್ಗೆ ಇತರೆ ಹೆಸರುಗಳೇನೆಂದರೆ ಆಟಿಸಮ್ ಸ್ಪೆಕ್ಟ್ರಮ್ ಅಸ್ವಸ್ಥತೆ ಮತ್ತು ಆಟಿಸಮ್ ಸ್ಪೆಕ್ಟ್ರಮ್ ಸ್ಥಿತಿ, ಹಿಂದೆ ಕ್ಲಾಸಿಕ್ ಆಟಿಸಮ್, ಕ್ಯಾನರ್ ಸಿಂಡ್ರೋಮ್, ಬಾಲ್ಯದ ಆಟಿಸಮ್, ಅಸ್ಪರ್ಜರ್ ಸಿಂಡ್ರೋಮ್, ಬಾಲ್ಯದ ವಿಘಟನಾ ಅಸ್ವಸ್ಥತೆ, ಬೇರೆ ರೀತಿಯಲ್ಲಿ ನಿರ್ದಿಷ್ಟಪಡಿಸದ ವ್ಯಾಪಕ ಬೆಳವಣಿಗೆ ಅಸ್ವಸ್ಥತೆ. ಇದರ ವಿಶೇಷತೆ ಅಂದರೆ ಮನೋವೈದ್ಯಶಾಸ್ತ್ರ, ನರಮನೋವೈದ್ಯಶಾಸ್ತ್ರ, ಕ್ಲಿನಿಕಲ್ ಸೈಕಾಲಜಿ, ಪೀಡಿಯಾಟ್ರಿಕ್ಸ್ ಮತ್ತು ಗುಣಲಕ್ಷಣಗಳು ಏನಿರ್ತಾವಂದರೆ ಸಾಮಾಜಿಕ ಸಂವಹನ, ಮೌಖಿಕ ಮತ್ತು ಅಮೌಖಿಕ ಸಂವಹನದಲ್ಲಿನ ವ್ಯತ್ಯಾಸಗಳು ಮತ್ತು ತೊಂದರೆಗಳು, ಊಹಿಸಬಹುದಾದ ಮತ್ತು ದಿನಚರಿಯ ಅಗತ್ಯ ಕೇಂದ್ರೀಕೃತ ಆಸಕ್ತಿಗಳು, ಪ್ರಚೋದನೆ, ಸಂವೇದನಾ ಸಂಸ್ಕರಣೆಯಲ್ಲಿನ ವ್ಯತ್ಯಾಸಗಳು ಇಲ್ಲಿ ಕಂಡುಬರ್ತವೆ. ಸಾಮಾಜಿಕ ಅಡೆತಡೆಗಳು ಏನಿರ್ತಾವೆ ಅಂದರೆ ಸಂವೇದನಾ ಮಿತಿಮೀರಿದ ಸ್ಥಿತಿ, ಅನಿರೀಕ್ಷಿತ ಪರಿಸರಗಳು, ಸ್ವೀಕಾರದ ಕೊರತೆ, ಆಟಿಸಮ್ ಮತ್ತು ಆಟಿಸಮ್ ಇಲ್ಲದ ಜನರ ನಡುವಿನ ಪರಸ್ಪರ ಸಂವಹನ ತೊಂದರೆಗಳು. ಸಾಮಾನ್ಯ ಸವಾಲುಗಳು ಏನಿರ್ತಾವೆ ಅಂದರೆ ಆತಂಕ, ಖಿನ್ನತೆ, ಸಾಮಾಜಿಕ ಪ್ರತ್ಯೇಕತೆ, ಶೈಕ್ಷಣಿಕ ಮತ್ತು ಉದ್ಯೋಗ ಸೆಟ್ಟಿಂಗ್ಗಳಲ್ಲಿನ ತೊಂದರೆಗಳು, ಒತ್ತಡ, ಬೆದರಿಸುವಿಕೆ, ಸ್ವಯಂ ಹಾನಿ, ಆತ್ಮಹತ್ಯೆ, ಭಸ್ಮವಾಗುವುದು, ಕರಗುವಿಕೆ. ಇದು ಆರಂಭ ಯಾವಾಗ ಇರ್ತದೆ? ಬಾಲ್ಯದ ಸಂದರ್ಭದಲ್ಲಿ, ಬಾಲ್ಯದಲ್ಲಿ ಆರಂಭ ಆಗ್ತದೆ. ಅವಧಿ ಏನಂದ್ರೆ ಜೀವನ ಪರ್ಯಂತ ಇರ್ತದೆ. ಕಾರಣಗಳು ಏನಂತಾರೆ, ನಿಖರವಾದ ಕಾರಣಗಳು ಹೆಚ್ಚಾಗಿ ತಿಳಿದಿಲ್ಲ. ಹೆಚ್ಚು ಆನುವಂಶಿಕ ಮತ್ತು ಪಾಲಿಜೆನಿಕ್. ಕೆಲವು ಸಂದರ್ಭಗಳಲ್ಲಿ ಆನುವಂಶಿಕ ಸ್ಥಿತಿಯ ಪರಿಣಾಮ ಪರಿಸರ ಅಂಶಗಳು ಸಹ ಪಾತ್ರ ವಹಿಸುತ್ತವೆ. ರೋಗ ನಿರ್ಣಯ ವಿಧಾನ ನಡವಳಿಕೆ, ವೈದ್ಯಕೀಯ ವೀಕ್ಷಣೆ ಮತ್ತು ವೃತ್ತಿಪರರಿಂದ ಸಮಗ್ರ ರೋಗ ನಿರ್ಣಯ ಪರೀಕ್ಷೆಯ ಸಂಯೋಜನೆಯನ್ನು ಆಧರಿಸಿದೆ. ವಯಸ್ಕರಿಗೆ ವ್ಯಕ್ತಿಯ ಆಟಿಸಮ್ ಗುಣಲಕ್ಷಣಗಳ ಇತಿಹಾಸವು ಹೆಚ್ಚು ಮುಖ್ಯವಾಗ್ತದೆ. ಭೇದಾತ್ಮಕ ರೋಗ ನಿರ್ಣಯ: ಗಮನ ಕೊರತೆಯ ಹೈಪರ್ಆಕ್ಟಿವಿಟಿ ಅಸ್ವಸ್ಥತೆ, ಬೌದ್ಧಿಕ ಅಂಗವೈಕಲ್ಯ, ಭಾಷಾ ಅಸ್ವಸ್ಥತೆಗಳು, ಸಾಮಾಜಿಕ ಅಂದರೆ ಪ್ರಾಯೋಗಿಕ ಸಂವಹನ ಅಸ್ವಸ್ಥತೆ, ಆಯ್ದ ಮ್ಯೂಟಿಸಮ್, ಸ್ಟೀರಿಯೋಟೈಪಿಕ್ ಚಲನೆ ಅಸ್ವಸ್ಥತೆ, ರೆಟ್ ಸಿಂಡ್ರೋಮ್, ಆತಂಕದ ಅಸ್ವಸ್ಥತೆಗಳು, ಒಬ್ಸೆಸಿವ್ ಕಂಪಲ್ಸಿವ್ ಅಸ್ವಸ್ಥತೆ, ಸ್ಕಿಜೋಫ್ರೇನಿಯಾ, ವ್ಯಕ್ತಿತ್ವ ಅಸ್ವಸ್ಥತೆಗಳು. ಏನನ್ನು ಬೆಂಬಲಿಸ್ತದೆ ಅಂದರೆ ಸ್ವಲೀನತೆ ಸ್ನೇಹಿ ಪರಿಸರಗಳು, ಸಕಾರಾತ್ಮಕ ನಡವಳಿಕೆ ಬೆಂಬಲ, ಅನ್ವಯಿಕ ನಡವಳಿಕೆ ವಿಶ್ಲೇಷಣೆ, ಅರಿವಿನ ವರ್ತನೆಯ ಚಿಕಿತ್ಸೆ, ಔದ್ಯೋಗಿಕ ಚಿಕಿತ್ಸೆ, ವರ್ಧಿಸುವ ಮತ್ತು ಪರ್ಯಾಯ ಸಂವಹನ, ಭಾಷಣ, ಭಾಷಾ ಚಿಕಿತ್ಸೆ, ಅಂತರ್ಗತ ಶಿಕ್ಷಣ. ಆವರ್ತನ ಏನಂದ್ರೆ ಪ್ರಪಂಚದಾದ್ಯಂತ 100 ಜನರಲ್ಲಿ ಒಬ್ಬರನ್ನು, 1% ಇದು ಕಂಡುಬರ್ತದೆ. ಈ ಔಪಚಾರಿಕ ರೋಗ ನಿರ್ಣಯವು ಜೀವನದ ಬಹುಕ್ಷೇತ್ರಗಳಲ್ಲಿ ಗಮನಾರ್ಹ ಸವಾಲುಗಳನ್ನು ಬಯಸುತ್ತದೆ. ಗುಣಲಕ್ಷಣಗಳು ಒಬ್ಬರ ವಯಸ್ಸು ಮತ್ತು ಸಾಮಾಜಿಕ ಸಾಂಸ್ಕೃತಿಕ ಸಂದರ್ಭಕ್ಕೆ ಅನುಗುಣವಾಗಿ ವಿಲಕ್ಷಣಗಳ ಅಥವಾ ನಿರೀಕ್ಷೆಗಿಂತ ಹೆಚ್ಚು ಸ್ಪಷ್ಟವಾಗಿರುತ್ತವೆ. ಮೋಟಾರು ಸಮನ್ವಯ ತೊಂದರೆಗಳು ಸಾಮಾನ್ಯ, ಆದರೆ ರೋಗ ನಿರ್ಣಯಕ್ಕೆ ಅಗತ್ಯವಿಲ್ಲ. ಆಟಿಸಮ್ ಒಂದು ವರ್ಣಪಟಲವಾಗಿದ್ದು, ಇದರ ಪರಿಣಾಮವಾಗಿ ಆಟಿಸಮ್ ಜನರಲ್ಲಿ ಪ್ರಸ್ತುತಿ ಮತ್ತು ಬೆಂಬಲದ ಅಗತ್ಯಗಳಲ್ಲಿ ವ್ಯಾಪಕ ವ್ಯತ್ಯಾಸಗಳು ಕಂಡುಬರುತ್ತವೆ. ಉದಾಹರಣೆಗೆ, ಕೆಲವರು ಮಾತನಾಡದವರು ಇತರರು ಮಾತನಾಡುವ ಭಾಷೆಯನ್ನು ನಿರರ್ಗಳವಾಗಿ ಬಳಸುತ್ತಾರೆ. ಸ್ವಲೀನತೆಯನ್ನು ಅಸ್ವಸ್ಥತೆಯಾಗಿ ನೋಡುವುದನ್ನು ನರವೈವಿಧ್ಯ ಮಾದರಿ ಪ್ರಶ್ನಿಸಿದೆ. ಇದು ಸ್ವಲೀನತೆಯ ಗುಣಲಕ್ಷಣಗಳನ್ನು ಮಾನವ ಸ್ಥಿತಿಯ ಆರೋಗ್ಯಕರ ವ್ಯತ್ಯಾಸವೆಂದು ರೂಪಿಸುತ್ತದೆ. ಈ ದೃಷ್ಟಿಕೋನವನ್ನು ಸ್ವಲೀನತೆಯ ಹಕ್ಕುಗಳ ಚಳವಳಿ ಮತ್ತು ಹೆಚ್ಚುತ್ತಿರುವ ಸಂಖ್ಯೆಯ ಸಂಶೋಧಕರು ಬೆಂಬಲಿಸುತ್ತಾರೆ. ನರವೈವಿಧ್ಯತೆಯ ಚೌಕಟ್ಟು ಸ್ವಲೀನತೆಯ ಜನರು ವಕಾಲತ್ತು ಗುಂಪುಗಳು, ಆರೋಗ್ಯ ಪೂರೈಕೆದಾರರು ಮತ್ತು ದತ್ತಿ ಸಂಸ್ಥೆಗಳಲ್ಲಿ ಗಮನಾರ್ಹ ಚರ್ಚೆಯನ್ನು ಹುಟ್ಟುಹಾಕಿದೆ. 1990ರ ದಶಕದಿಂದ ಸ್ವಲೀನತೆಯ ಹರಡುವಿಕೆಯ ಹೆಚ್ಚಿದ ಅಂದಾಜುಗಳು ಪ್ರಾಥಮಿಕವಾಗಿ ವಿಶಾಲ ಮಾನದಂಡಗಳು ಮತ್ತು ಹೆಚ್ಚಿದ ಜಾಗೃತಿಗೆ ಕಾರಣವಾಗಿದೆ. ಆದಾಗ್ಯೂ, ಹರಡುವಿಕೆಯಲ್ಲಿ ನಿಜವಾದ ಏರಿಕೆ ಸಾಧ್ಯ. ವಿಶ್ವ ಆರೋಗ್ಯ ಸಂಸ್ಥೆಯು 2012 ಮತ್ತು 2021ರ ನಡುವೆ 100 ಮಕ್ಕಳಲ್ಲಿ ಸುಮಾರು ಒಬ್ಬರು ಜನರಿಗೆ ರೋಗ ನಿರ್ಣಯ ಮಾಡಲಾಗಿದೆ ಎಂದು ಅಂದಾಜಿಸಿದೆ. ಇದು ಹೆಚ್ಚುತ್ತಿರುವ ಪ್ರವೃತ್ತಿ ಗಮನಿಸುತ್ತದೆ. ಮತ್ತು ಈ ಏರಿಕೆಯ ಲಸಿಕೆಗಳು ಸ್ವಲೀನತೆಗೆ ಕಾರಣವಾಗುತ್ತವೆ ಎಂಬ ಲಸಿಕೆ ವಿರೋಧಿ ಕಾರ್ಯಕರ್ತರ ನಿರಾಕರಿಸಿದ ಹೇಳಿಕೆಗೆ ಉತ್ತೇಜನ ನೀಡಿದೆ. ನಿಖರವಾದ ಕಾರಣಗಳು ಹೆಚ್ಚಾಗಿ ತಿಳಿದಿಲ್ಲವಾದರೂ, ಸ್ವಲೀನತೆಯು ಹೆಚ್ಚು ಆನುವಂಶಿಕ ಮತ್ತು ಪಾಲಿಜೆನಿಕ್ ಎಂದು ಸಂಶೋಧನೆ ತೋರಿಸುತ್ತದೆ. ಪರಿಸರ ಅಂಶಗಳು ತುಲನಾತ್ಮಕವಾಗಿ ಸಣ್ಣ ಪಾತ್ರವನ್ನು ವಹಿಸುತ್ತವೆ. ಮುಖ್ಯವಾಗಿ ಪ್ರಸವಪೂರ್ವದಲ್ಲಿ ಹುಡುಗರು ಹುಡುಗಿಯರಿಗಿಂತ ಗಮನಾರ್ಹವಾಗಿ ಹೆಚ್ಚಾಗಿ ರೋಗನಿರ್ಣಯ ಮಾಡುತ್ತಾರೆ. ಆಟಿಸಂ ಆಗಾಗ್ಗೆ ADHD, ಅಪಸ್ಮಾರ ಮತ್ತು ಬೌದ್ಧಿಕ ಅಂಗವೈಕಲ್ಯದೊಂದಿಗೆ ಸಹ ಸಂಭವಿಸುತ್ತದೆ. ಸ್ವಲೀನತೆಗೆ ಯಾವುದೇ ತಿಳಿದಿರುವ ಚಿಕಿತ್ಸೆಯಿಲ್ಲ. ಸ್ವಲೀನತೆಯ ಸಮುದಾಯದಲ್ಲಿ ಅನೇಕರು ಒಂದನ್ನು ಅನುಸರಿಸಲು ವಿರೋಧಿಸುತ್ತಾರೆ. ಸ್ವ ಅನ್ವಯಿಕ ನಡವಳಿಕೆ ವಿಶ್ಲೇಷಣೆ ABA, ಭಾಷಣ ಚಿಕಿತ್ಸೆ ಮತ್ತು ಔದ್ಯೋಗಿಕ ಚಿಕಿತ್ಸೆಯಂಥ ಮಧ್ಯಸ್ಥಿಕೆಗಳು ಸ್ವಲೀನತೆಯ ಜನರು ಸ್ವಯಂ ಆರೈಕೆ, ಸಾಮಾಜಿಕ ಮತ್ತು ಭಾಷಾ ಕೌಶಲ್ಯಗಳನ್ನು ಪಡೆಯಲು ಸಹಾಯ ಮಾಡುತ್ತದೆ. ಮಾರ್ಗಸೂಚಿಗಳು ABA ಅನುಮೋದಿಸುತ್ತವೆ. ಹೀಗೆ ಇವುಗಳಲ್ಲಿ ವರ್ಗೀಕರಣ ಹೇಗೆ ಮಾಡಬಹುದು ಅಂದರೆ, ರೋಗ ನಿರ್ಣಯ ಕೈಪಿಡಿಗಳು DSM-5 ಮತ್ತು ICD-11 ಸ್ವಲೀನತೆಯನ್ನು ಹೆಚ್ಚು ವ್ಯತ್ಯಾಸಗೊಳ್ಳುವ ನರ ಬೆಳವಣಿಗೆಗಳ ಅಸ್ವಸ್ಥತೆ ಎಂದು ವ್ಯಾಖ್ಯಾನಿಸುತ್ತವೆ. ಇದು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬರಿಗೆ ವಿಭಿನ್ನವಾಗಿ ಪ್ರಕಟವಾಗುತ್ತದೆ ಎಂದು ಭಾವಿಸಲಾಗಿದೆ. ಕೆಲವರಿಗೆ ಹೆಚ್ಚಿನ ಬೆಂಬಲದ ಅಗತ್ಯಗಳಿವೆ, ಮಾತನಾಡದಿರಬಹುದು ಅಥವಾ ಬೆಳವಣಿಗೆಯ ವಿಳಂಬಗಳನ್ನು ಅನುಭವಿಸಬಹುದು. ಈ ಥರ ಸಹ ಅಸ್ತಿತ್ವದಲ್ಲಿರುವ ರೋಗ ನಿರ್ಣಯಗಳೊಂದಿಗೆ ಹೆಚ್ಚಾಗಿ ಕಂಡುಬರುತ್ತದೆ. ಇತರರು ಹೆಚ್ಚು ವಿಶಿಷ್ಟವಾದ ಭಾಷಣ, ಭಾಷೆ, ಬೌದ್ಧಿಕ ಕೌಶಲ್ಯಗಳನ್ನು ಹೊಂದಿರಬಹುದು, ಆದರೆ ವಿಲಕ್ಷಣ ಸಾಮಾಜಿಕ ಸಂಭಾಷಣಾ ಕೌಶಲ್ಯಗಳು, ಕೇಂದ್ರೀಕೃತ ಆಸಕ್ತಿಗಳು, ಮಾತಿನ ನಿಷ್ಠುರ ಸಂವಹನವನ್ನು ಹೊಂದಿರುತ್ತದೆ. ಅವರಿಗೆ ಇನ್ನೂ ಅವರ ಜೀವನದ ಕೆಲವು ಕ್ಷೇತ್ರಗಳಲ್ಲಿ ಗಮನಾರ್ಹ ಬೆಂಬಲ ಬೇಕಾಗಬಹುದು. ಸ್ಪೆಕ್ಟ್ರಮ್ ಮಾದರಿಯನ್ನು ಸೌಮ್ಯದಿಂದ ತೀವ್ರಕ್ಕೆ ಚಲಿಸುವ ನಿರಂತರತೆ ಎಂದು ಅರ್ಥೈಸಿಕೊಳ್ಳಬಾರದು. ಬದಲಿಗೆ ಸ್ವಲೀನತೆಯು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ವಿಭಿನ್ನವಾಗಿ ಕಾಣಿಸಿಕೊಳ್ಳಬಹುದು, ಸಂದರ್ಭವನ್ನು ಅವಲಂಬಿಸಿ ಬೆಂಬಲದ ಅಗತ್ಯತೆಗಳು ಮತ್ತು ಕಾಲಾನಂತರದಿಂದ ಬದಲಾಗುತ್ತವೆ. ರೋಗನಿರ್ಣಯ ಕೈಪಿಡಿಗಳನ್ನು ಅಳವಡಿಸಿಕೊಳ್ಳುವ ಮೊದಲು, ಸ್ವಲೀನತೆಯು ರೋಗನಿರ್ಣಯ ವರ್ಗದ ವ್ಯಾಪಕ ಬೆಳವಣಿಗೆಯ ಅಸ್ವಸ್ಥತೆಯ ಅಡಿಯಲ್ಲಿ ಕಂಡುಬಂದಿದೆ. ಹಿಂದಿನ ವ್ಯವಸ್ಥೆಯು ಆಸ್ಪರ್ಜರ್ ಸಿಂಡ್ರೋಮ್ ಮತ್ತು ಹಿಂದೆ ಕ್ಲಾಸಿಕ್ ಆಟಿಸಂ, ಕಣ್ಣರ್ಸ್ ಸಿಂಡ್ರೋಮ್ ಅಥವಾ ಬಾಲ್ಯದ ಆಟಿಸಂ ಎಂದು ಕರೆಯಲಾಗುತ್ತಿದ್ದ ರೋಗನಿರ್ಣಯದಂತಹ ನಿಕಟ ಸಂಬಂಧಿತ ಮತ್ತು ಅತಿಕ್ರಮಿಸುವ ರೋಗನಿರ್ಣಯಗಳ ಗುಂಪನ್ನು ಅವಲಂಬಿಸಿತ್ತು. ಇದು ಪದಗಳ ನಡುವೆ ಅಸ್ಪಷ್ಟ ಗಡಿಗಳನ್ನು ಸೃಷ್ಟಿಸುತ್ತಾ, ಅದರಿಂದ DSM-5 ಮತ್ತು ICD-11ಗಾಗಿ ಸ್ಪೆಕ್ಟ್ರಮ್ ವಿಧಾನವನ್ನು ತೆಗೆದುಕೊಳ್ಳಲಾಯಿತು. ಹೊಸ ವ್ಯವಸ್ಥೆ ಹೆಚ್ಚು ನಿರ್ಬಂಧಿತವಾಗಿದೆ, ಅಂದರೆ ಕಡಿಮೆ ಜನರು ರೋಗ ನಿರ್ಣಯಕ್ಕೆ ಅರ್ಹರಾಗಿರುತ್ತಾರೆ. ಹೀಗೆ ಈ ಥರದ ವಿಶೇಷ ಚೇತನ ವಿಧವಾಗಿದ್ದು, ಇದು ಸಹಿತ ಅಂಗವಿಕಲತೆಯ ಒಂದು ಸ್ವರೂಪವಾಗಿದ್ದು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರಲ್ಲಿ ಬರ್ತಕ್ಕಂಥ 21 ವಿಧವಾದ ಅಂಗವಿಕಲತೆಯಲ್ಲಿ ಇದು ಒಂದು ತರಹದ ಅಂಗವಿಕಲತೆಯಾಗಿದ್ದು, ಇದನ್ನು ಗುರುತಿಸುವ ಮತ್ತು ಇದರ ಬಗ್ಗೆ ಸಂಬಂಧಪಟ್ಟ ವೈದ್ಯಾಧಿಕಾರಿಗಳ ಭೇಟಿಯಾಗಿ ಜಿಲ್ಲಾ ಆಸ್ಪತ್ರೆಗೆ ಮತ್ತು ತಾಲೂಕು ಆಸ್ಪತ್ರೆಗಳಲ್ಲಿ ಭೇಟಿ ಕೊಟ್ಟು ಇವರಿಗೆ ಸಂಬಂಧಿಸಿದ ತಪಾಸಣೆ ಮಾಡಿಸಿ ಅವರಿಗೂ ಸಹಿತ UDID card ಅಂದರೆ ಅಂಗವಿಕಲತೆ ಗುರುತಿನ ಚೀಟಿ ಪಡೆಯಬಹುದಾಗಿದೆ. ಈ ಒಂದು ಅಂಗವಿಕಲತೆ ಗುರುತಿನ ಚೀಟಿ ಪಡೆದಾದ ಮೇಲೆ ಸರ್ಕಾರಿ ಸೌಲಭ್ಯಗಳು ಮತ್ತು ಸರ್ಕಾರದಿಂದ ಸಿಗತಕ್ಕಂಥ ಅನುದಾನ ಮತ್ತು ಅನೇಕ ಸೌಕರ್ಯಗಳು, ಸೌಲಭ್ಯಗಳನ್ನು ಪಡೆಯಬಹುದು. ಹಾಗಾಗಿ ಅಂಗವಿಕಲತೆಯ ಸ್ವರೂಪದಲ್ಲಿ ಇದೊಂದು ಥರ ಸ್ವರೂಪವಾಗಿದ್ದು, ಇದನ್ನು ಅಂತರ್ಜಾಲದ ಮೂಲಕ ಮಾಹಿತಿಯನ್ನು ಸಂಗ್ರಹಿಸಿ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳಲಾಗಿದೆ. ಇದರ ಹೊರತು ತಾವೇನಾದರೂ ಹೆಚ್ಚಿನ ಮಾಹಿತಿಯನ್ನು ಪಡೆಯಬೇಕಾದರೆ ಅಥವಾ ಅಂಗವಿಕಲತೆಯ ಸ್ವರೂಪದ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ಇಲಾಖೆಯನ್ನು ಸಂಪರ್ಕಿಸಿ ಮತ್ತು ಸಂಬಂಧಪಟ್ಟ ವೈದ್ಯರನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು ಅಂತ ಕೇಳಿ ಈ ಒಂದು ವರದಿಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ವರದಿ ಎಲ್ಲರಿಗೂ ಸದುಪಯೋಗ ಆಗಲಿ, ಎಲ್ಲರಿಗೂ ಉಪಯುಕ್ತವಾಗಲಿ ಅನ್ನೋದೇ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದ ಒಂದು ಆಶಯವಾಗಿದೆ. ಹಾಗಾಗಿ ಈ ವರದಿಯನ್ನು ತಮಗೆ ಒಪ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.